ಕಡೆ ನೋಡಿದ್ರೆ ನಮ್ಮ
ಅದೇ ಕ್ಲೀನಿಂಗ್ ಎಲ್ಲ ಆಗಿ ಇದು ಪ್ಯಾಕಿಂಗ್ ಆಗ್ತಾ ಇದೆ. ಇದೆಲ್ಲ ನಮ್ಮ ಸೌತ್ ಏಷ್ಯಾ ಕಂಟ್ರಿಗೆಲ್ಲ ಹೋಗ್ತದೆ.
ಫಾರಿನ್ಗೆ.
ಹೌದು, ಕಲರಲ್ಲೂ ಮೂರ್ನಾಲ್ಕು ವೆರೈಟಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕ Byadagi Chilli ಅಂತ ಬರುತ್ತೆ, ಕಾಶ್ಮೀರಿ ಡಬ್ಬಿ ಅಂತ ಬರುತ್ತೆ.
ಹ್ಮ್
ಇದು ಗುಂಟೂರು ವೆರೈಟಿನೇ, ಖಾರ ಇರುತ್ತೆ.
ಗುಂಟೂರು ತುಂಬಾ ಖಾರ ಇರುತ್ತೆ.
ಸೀಸನ್ ವೈನಲ್ಲಿ ಪರ್ ಡೇ ನಮಗೆ ಒಂದು ಮೂರಿಂದ ನಾಲ್ಕು ಸಾವಿರ ಟನ್ ಅರೆವಲ್ಸ್ ಬರ್ತದೆ ಮಟೀರಿಯಲ್
ಇವಾಗ ಎಷ್ಟು? ಅಂದ್ರೆ ನಿಮ್ದು ವರ್ಷದ ಮುನ್ನೂರ ಅರವತ್ತೈದು ದಿನಲ್ಲೂ ಕೂಡ ಕೆಲಸ ನಡೀತಾ ಇರುತ್ತೆ.
ನಡೀತಾ ಇದೆ.
ಅಷ್ಟು ಮಾರ್ಕೆಟ್ ಇದು. ಇದು ಎಲ್ಲ ತುಂಬಿರ್ತದೆ ನೋಡ್ರಿ. ಇದು ಫುಲ್ಲು ಎ ಸಿ ರೀ, ಇದು ಎ ಸಿ. ಹಾಂ, ಇಲ್ಲಿ ಈಗ ಹೆಣ್ಮಕ್ಳು ಅದು ಬಿಡಿಸೋದು, ಆರ್ಸೋದು, ತುಂಬೋದು, ಇದು ಓಟು ಹೌದ್ರಿ. ಇದು ಎಲ್ಲ ಟ್ರೈ.
ಹಂಗಾರೆ ಎಷ್ಟು ಜನ ಕೆಲಸ ಮಾಡ್ತಾರೆ ಇಲ್ಲಿ?
ಏ ನಮ್ಮಲ್ಲೇನು ಇನ್ನೂರು ಮುನ್ನೂರು ಐನೂರು ಮಟನು ಮಾಡ್ತಾರೆ ಕೆಲಸ.
ಐನೂರು ಜನ.
ಹೌದು, ಅಲ್ಲಿ ಮಗು ಬಸವರಾಜ ಬಸವರಾಜ
ಓಕೆ, ಡೈಲಿ. ನಮಸ್ಕಾರ ಸರ್. ಓಕೆ, ಓ ಅಪ್ಪ ಮಗ ಸೇರ್ಕೊಂಡು ಇಬ್ರು ಇದೇ ಫೀಲ್ಡ್ ಅಲ್ಲಿ ಇದ್ದೀರಾ.
ಹೆಣ್ಮಕ್ಳು
ಇವಾಗ ಲಾರಿಲಿ ಇದೆಯಲ್ಲ, ಅದು ಬಂದಿರೋದಾ?
ಇದು ಹೋಗೋದ್ರಿ ಈಗ.
ಎಲ್ಲಿ?
ಇದು ನಮಗೆ ಬೆಂಗಳೂರು, ಬಾಂಬೆ, ಹಾಂ, ಕೇರಳ ಎಲ್ಲ ಕಡೆಗೆ.
ಮೆಣಸಿನ್ಕಾಯಿ.
ನೂರು ರೂಪಾಯಿದಲ್ಲಿದೆ, ಇನ್ನೂರು ರೂಪಾಯಿದಲ್ಲಿ ಸಿಗುತ್ತೆ ಮಟೀರಿಯಲ್ಲು. ಇನ್ನೂರು ಅಂದರೆ ವೆರೈಟೀಸ್ ತುಂಬ ಇದೆ.
ಓಕೆ,
ಸೊ ಈಗ ನಮ್ಮಲ್ಲೆಲ್ಲ ಒಂದು ಮೂವತ್ತು ವೆರೈಟಿ ಬರುತ್ತೆ ಮಾರ್ಕೆಟ್ಗೆ.
ಬ್ಯಾಡ್ಗಿಲೆ ಅಷ್ಟೊಂದು ವೆರೈಟಿನಾ?
ಹೌದು ಹೌದು ಹೌದು.
ಅಂದ್ರೆ ಯಾವ ರೀತಿ ವೆರೈಟಿ ಅಂತ ಹೇಳಿದ್ರೆ ಕಲರ್ ಅಲ್ಲ.
ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು, ಬಾಳಲಿ ಬರುವುದು ಬೆಳಕು, ನಮ್ಮ ಬಾಳಲಿ ಬರುವುದು ಬೆಳಕು.
ಆದ್ಮೇಲೆ ನಾನಿವತ್ತು ಬ್ಯಾಡ್ಗಿಗೆ ಬಂದಿದ್ದೀನಿ. ಬ್ಯಾಡ್ಗಿ ಅಂತ ಹೇಳಿದ್ರೆ ಮೆಣಸಿನ್ಕಾಯಿಗೆ ಫೇಮಸ್ಸು. ಬ್ಯಾಡ್ಗಿ ಮೆಣಸಿನ್ಕಾಯಿ ಅದು ವಿಶ್ವದಲ್ಲೇ ಅತಿ ಹೆಚ್ಚು ಪ್ರಖ್ಯಾತಿಗೊಂದಿರುವಂಥ ಸ್ಥಳ. ಆ ಮೆಣಸಿನ್ಕಾಯಿ ಎಲ್ಲಿ ಬೆಳೀತಾರೆ ಅಂತ ಹೇಳಿದ್ರೆ ಬ್ಯಾಡ್ಗಿ. ಈ ಊರಿಗೇನೆ ಬ್ಯಾಡ್ಗಿ ಅಂತ ಹೆಸರು ಇದೆ. ಇಲ್ಲಿ ಸಾಕಷ್ಟು ನಾವು ಇಲ್ಲಿ ಮೆಣಸಿನ್ಕಾಯಿ ಮಾರುಕಟ್ಟೆಗಳನ್ನ ಮೆಣಸಿನ್ಕಾಯಿ ತಗೊಬಂದು ರೈತರು ಮಾರುಕಟ್ಟೆಗೆ ಕೊಟ್ಟು ಅದನ್ನು ಪೌಡ್ರು ಮಾಡಿ ದೇಶ ವಿದೇಶಗಳಿಗೆಲ್ಲ ಕರ್ಸ್ ಕಳಿಸ್ತಾರೆ. ಅದು ಟನ್ಗಟ್ಟಲೆ. ನಾನಿವತ್ತು ಬಂದಿರೋದು Patil and Sunkapur chilli powder ಇಂಡಸ್ಟ್ರಿಗೆ. ಮತ್ತು ಇಲ್ಲಿಂದ ಮಾಲೀಕರಾದಂತಹ ಶಂಕರ್ಲಿಂಗಪ್ಪ ವೀರಪ್ಪ ಸುಂಕಾಪುರ್ ಅವರು ನಮ್ಮ ಜೊತೆ ಒಂದು ಮೆಣಸಿನ್ಕಾಯಿ ಅಥವಾ ಒಂದು ಮೂಟೆ ಮೆಣಸಿನ್ಕಾಯಿ ರೈತರು ತಗೊಬಂದರೆ ಯಾವ ರೀತಿ ಪ್ರೊಸೆಸಿಂಗ್ ಆಗುತ್ತೆ, ಯಾವ ರೀತಿಯಾಗಿ ವಿದೇಶಕ್ಕೆ ಕಳಿಸ್ಕೊಡ್ತಾರೆ ಅಂತ ಹೇಳ್ತೀನಿ ಬನ್ನಿ. ಇವತ್ತು ನೋಡಿ ನಮ್ಮ ಜೊತೆ ಇವತ್ತು ಶಂಕರ್ಲಿಂಗಪ್ಪ ಸರ್ ಇದ್ದಾರೆ. ಇವರು ಇಲ್ಲಿ ಫೇಮಸ್ ಮೆಣಸಿನ್ಕಾಯಿ ಆ್ಯಡ್ ಇದೆ, ಇವ್ರ ಮಾಲೀಕರು. ಅದೇ ಇದು Patil and Sunkapur chilli powder industry ಅಂತ ಹೇಳಿ. ಇಲ್ಲಿ ಎಷ್ಟು ಎಷ್ಟು ಮಂದಿ ಕೆಲಸ ಮಾಡ್ತಾರೋ ಹೇಳಕ್ಕಾಗಲ್ಲ, ಸರ್ನೇ ಕೇಳಬೇಕು. ಬ್ಯಾಡಗಿ ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿಗೆ ಫೇಮಸ್ ಅಲ್ವಾ ತುಂಬಾ.
ಮೆಣಸಿನಕಾಯಿ
ಅಂದ್ರೆ ಸೀಸನ್ ಯಾವಾಗ ಮೆಣಸಿನ್ಕಾಯಿ ಸೀಸನ್?
ಅದೆಲ್ಲ ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್.
ಎಷ್ಟು ವರ್ಷದಿಂದ ನೀವು ಇಂಡಸ್ಟ್ರಿ ಕಟ್ಟಿದ್ದೀರಾ ನೀವು?
ಹತ್ತು ವರ್ಷ ಆಯ್ತು.
ಹತ್ತು ವರ್ಷ. ನಿಮ್ಮ ಜನ್ರೇಷನ್ ಸ್ಟಾರ್ಟ್ ಮಾಡಿರೋದು?
ಹೌದು.
ನಿಮ್ಮ ತಂದೆಯವರು ಈ ಬಿಸ್ನೆಸ್?
ಇಲ್ಲ, ಮೊದಲಲ್ಲಿ ಮಾರ್ಕೆಟ್ನಲ್ಲಿ ನಮ್ಮದು ಒಂದು ಅಂಗಡಿ ಐತ್ರಿ ಅಲ್ಲಿ.
ಹ್ಮ್
ಆ ಅಂಗಡಿಯಲ್ಲಿ ನಾವು the commission ಮಾಡ್ತಿದ್ವಿ.
ಓಕೆ.
ಇದು ಒಂದಿಂದ ಒಂದು ಒಂದು ತೊಗೊಂಡು ಇದೊಂದು ಖರೀದಿ ಚಾಲೂ ಆತು ನಮ್ಮದು. ಆಮ್ಯಾಗ ಈಗ ಫ್ಯಾಕ್ಟ್ರಿ ಒಂದು ಮಾಡಿದ್ವಿ, ಒಂದು ಎ ಸಿ ಮಾಡಿದ್ವಿ, ಒಂದು ಕೋಲ್ಡ್ ಸ್ಟೋರ್ ಮಾಡಿದ್ವಿ.
ಹ್ಮ್ ಹ್ಮ್ ಅಷ್ಟೊಂದು ಬೇಕಾಗುತ್ತಾ?
ಹೌದು, ಅಷ್ಟೆಲ್ಲ ಬೇಕಾಕತ್ತ.
ಹೇಗೆ ಇವಾಗ ಒಬ್ಬ ರೈತರು ಮಾರುಕಟ್ಟೆಯಿಂದ ನೀವು ತಗೊಬರ್
ರೈತರು ರೈತರು ಬರ್ತಾರೆ ಹಳ್ಳಿಂದ, ಹಳ್ಳಿಯಿಂದ ಮೆಣಸಿನ್ಕಾಯಿ ತೊಗೊಂಬರ್ತಾರ.
ಹ್ಮ್ ಹ್ಮ್
ಡೈಲಿ ವ್ಯಾಪಾರ ಆಕೈತೆ ಅವಾಗ.
ಹ್ಮ್ ಹ್ಮ್
ನಾವು ವ್ಯಾಪಾರಸ್ಥರು ಕಳಿಸ್ತೇವಿ, ಮಾಡ್ತೇವಿ. ಆಮ್ಯಾಗ ಆ ಮೆಣಸಿನಕಾಯಿ ಎಲ್ಲ ಡ್ರೈ ಮಾಡ್ಬೇಕು ನಾವು ಯಾರ್ಡ್ನ್ಯಾಗ ಯಾರ್ಡ್ನ್ಯಾಗ ಮಾಡಿ ನಾವು ಹೊರಗಡೆ ಪಾರ್ಟಿಗೂ ಕಳಿಸ್ತೇವಿ. ಆಮೇಲೆ ಎ ಸಿಯಲ್ಲಿ ಸ್ಟಾಕ್ ಇಡ್ತೇವೆ.
ಓಕೆ.
ಹಾಂ,
ಅಂದ್ರೆ ಇವಾಗ ಮೆಣಸಿನ್ಕಾಯಿ ಹೊರಗಡೆ ಪಟಿಕಲ್ ದೇಶ ವಿದೇಶಕ್ಕೆಲ್ಲ ರಫ್ತಾಗುತ್ತಾ?
ಹೌದು ಹೌದು ಹೌದು, ಹೋಗತ್ ಹೋಗ ಕೇಳಂಗಿಲ್ಲ ಕೇಳಂಗಿಲ್ಲ, ಎಲ್ಲ ಟನ್ ಗಂಟ್ಲೆ ಕೇಳೋದ್ರ ನೀವು.
ಇವಾಗ ಕೆಜಿ ಗಟ್ಲೆ ಅಂತ ಕೇಳಂಗಿಲ್ಲ, ಟನ್ ಗಟ್ಲೆ ನಿಮ್ ಫ್ಯಾಕ್ಟ್ರಿಯಿಂದಲೂ ಹೋಗುತ್ತೆ.
ಹೌದು.
ಓಕೆ, ಇವಾಗ ನೀವು ಹೇಳಿದ್ರಿ ಫಸ್ಟ್ ರೈತರಿಂದ ತಗೊಬರ್ತೀರಲ್ಲ, ಫಸ್ಟ್ ಪ್ರೊಸೆಸ್ ಏನು, ಎಲ್ಲಿ ನಡೆಯುತ್ತೆ ಫಸ್ಟ್ ಪ್ರೊಸೆಸ್?
ಇದು ಎರಡು ಇಲ್ಲಿ ಬ್ಯಾಡಗಿ ಎರಡು ಮಾರ್ಕೆಟ್ ಎರಡು ಇಲ್ಲೆಲ್ಲ ನಾವು ತೊಗೊಂಬಂದು ಇಲ್ಲೆಲ್ಲ ಡ್ರೈ ಮಾಡ್ತೇವೆ.
ಬನ್ನಿ ಡ್ರೈ ಮಾಡೋದು ನೋಡೋಣ.
ಬರ್ರಿ ಅಲ್ಲಿ ಅದ ಅದ್ರಲ್ರಿ ಅಷ್ಟು ಮಾರ್ಕೆಟ್ ಇದು ಇದು ಎಲ್ಲ ತುಂಬಿರ್ತೈತೆ ನೋಡ್ರಿ ಇಲ್ಲಿ.
ಹ್ಮ್ ಓಕೆ.
ಓ ದೊಡ್ಡ ಮಾರ್ಕೆಟ್ ಐತ್ರಿ, ನೀವು ಮಾರ್ಕೆಟ್ ನೋಡ್ಬೇಕಾಗಿತ್ತು. ನಮ್ದು ಮಾರ್ಕೆಟ್ ಭಾಳ ಐತಿ. ಈಗ ಮೆಣಸಿನ್ಕಾಯಿ ಇರೋದಿಲ್ಲ, ಈಗೆಲ್ಲ ಎ ಸಿ ವ್ಯಾಪಾರ.
ಹ್ಮ್
ಇನ್ನೂ ಬೆಳಗ್ಗೆ ಒಂದು ಹನ್ನೆರಡು ಒಂದು ನೀವು ಒಂದು ಗಂಟೆಗೆ ಇರಂಗೆ ಮಾಡಿದ್ರೆ ಬಂದಿದ್ರೆ ಎರಡನೇಗನು ಇವತ್ತು ವ್ಯಾಪಾರ ಮಾಡ್ತೇವ್ರಿ ನಾವು. ಹ್ಞೂ, ವ್ಯಾಪಾರ ಮಾಡ್ತಾವ್ರಿ ಮೆಣಸಿನ್ಕಾಯಿ. ಅಲ್ಲೆಲ್ಲ ಜನನೇ ಇರ್ತೈತಿ.
ಓಕೆ.
ಹ್ಞೂ, ಈಗಿಲ್ಲ ಅಂತಂದ್ರೆ ಇದು ಇಂಥಲ್ಲಿ ಬರ್ಬೇಕ್ರಿ ನಾವೀಗ. ನಮ್ದೆಲ್ಲ ನಲ್ವತ್ತು ವರ್ಷದ ಬಿಸ್ನೆಸ್ ರೀ.
ಹ್ಮ್
ಅದ್ರ ಮೊದಲು ಅದು ಬರೀ ಕಮಿಷನ್ ಮಾಡ್ತಿದ್ರು ಮಾರ್ಕೆಟ್ನಲ್ಲಿ. ಇತ್ತಾಗ ಬಂದು ಇಲ್ಲೆಲ್ಲ ಜಮೀನು ತೊಗೊಂಡು ಅದೊಂದು ಯಾರ್ಡು, ಇದು ಒಂದು ಕೋಸ್ಟೋರು, ಈ ಕಡೆಗೆ ಇನ್ನೂ ಒಂದು ಫ್ಯಾಕ್ಟ್ರಿ ಸ್ವಂತ ರೀ ನಮ್ಮವೆಲ್ಲ ಇವು.
ಎಷ್ಟು ಎಕರೆ ಬೇಕಾಗುತ್ತೆ ಸರ್ ಒಂದು ಮೆಣಸಿನ್ಕಾಯಿ ಇಂಡಸ್ಟ್ರಿನ ಮಾಡ್ತೀನಿ ಅಂತ ಹೇಳಿದ್ರೆ?
ಏನು ಮೇಡಮ್ ಅವ್ರ ಅವ್ರವ್ರ ಕೆಪಾಸಿಟಿ, ಅವ್ರು ಯಾವ ಟೈಪ್ ಮಾಡ್ತಾರ ಆ ಟೈಮು. ಏನು ಎರಡು ಎಕರೆ ಇದ್ರೂ ಬೇಕು, ನಾಲ್ಕು ಎಕರೆ ಇದ್ರೂ ಬೇಕು, ಒಂದು ಹತ್ತು ಎಕರೆ ಇದ್ರೂ ಬೇಕು. ಈಗ ನೋಡಿ ಬರ್ರಿ ಇಲ್ಲಿ ನಮ್ದು ಗೊತ್ತು. ಈಗ ಅಲ್ಲಿ ನೋಡಿರಲ್ಲ ಅದೇ ಟೈಪ ಇಲ್ಲಿ ಇದು ಇದೆ ರೀ. ಈಗ ಇದು ಕೋಸ್ಟೋರು ಲೇಬರು ಸುರುವುದು, ತುಂಬೋದು, ಒಳಗೆ ಮಾ ಹಚ್ಚೋದು. ಎ ಸಿಯಲ್ಲಿ ನಮ್ಮ ಎಲ್ಲ ಸ್ಟಾಕ್ ಇರ್ತಾವ್ರಿ.
ಓಕೆ.
ನಮಗೆ ಬೇಕಾದಾಗ ಪಾರ್ಟಿ ಕುಟ್ಟಾಗ ಏನು ಇರ್ತದಲ್ಲ ಆ ಪಾರ್ಟಿಗೆ ನಾವು ಕಳಿಸ್ತಾ ಇರ್ತಾವ್ರಿ ನಾವು. ಅವ್ರಿಗೆ ಹೇಳಿದಾಗ ಲೋಡ್ ಬೇಕು, ಯಾರ್ಡ್ ಬೇಕು, ಪೌಡ್ರ್ ಹಾಕ್ಸ್ಬೇಕು, ಅವಾಗೆಲ್ಲ ಕಳಿಸ್ತಾ ಇರ್ತಾವ್ರಿ ನಾವು. ಇದು ಯಾರ್ಡ್ ಇಲ್ಲ ಅದಾರ ನೋಡ್ರಿ ಎಲ್ಲ ಜನ, ಹೌದಾ?
ಓಕೆ ಓಕೆ, ಏನು ಕೆಲಸ ಮಾಡ್ತಾ ಇದ್ದಾರೆ.
ಓ ಹಾಂ, ಇನ್ನೂ ಮಾಡ್ತಾರೆ ರೀ ಮೇಡಮ್.
ಹ್ಮ್ ಏನ್ ಮೆಣಸಿನ್ಕಾಯಿ ಬಂದಿರೋದು ರೈತರಿಂದ?
ರೈತರಿಂದ ಬಂದಿರ್ತೈತಲ್ರಿ, ಅವಾಗ ನಾವು ತಗೊಂಡು ಡ್ರೈ ಮಾಡ್ತಿರ್ತಾವ್ರಿ ಅವ್ನು. ಡ್ರೈ ಮಾಡಿ ಎ ಸಿಯಲ್ಲಿ ಇಟ್ಕೊಂಡಿರ್ತಾವೆ.
ಓಕೆ.
ಅದು ಹಂಗೆ ರೈತರದ್ದು ಹಸಿ ಇರ್ತೈತ್ರಿ ಮೆಣಸಿನ್ಕಾಯಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಇದು ಇಲ್ಲಿ ಅದಾರ ನೋಡ್ರಿ ಆರ್ಸರು ಹೆಣ್ಮಕ್ಳು.
ಇವಾಗ ಲಾರಿಲಿ ಇದೆಯಲ್ಲ ಅದ್ ಬಂದಿರೋದಾ?
ಇದು ಹೋಗೋದ್ರಿ ಈಗ.
ಎಲ್ಲಿ?
ಇದು ನಮಗೆ ಬೆಂಗಳೂರು, ಬಾಂಬೆ, ಹಾಂ, ಕೇರಳ ಎಲ್ಲ ಕಡೆಗೆ ಬಾರ್.
ಮೆಣಸಿನ್ಕಾಯಿ.
ಇದು ಫುಲ್ಲು ಎ ಸಿ ರೀ, ಇದು ಎ ಸಿ.
ಇದು ಇವಾಗ ನೀವು ಒಣಗಿಸಿ ಮಾರ್ತಾ ಇರೋದು? ನೀವು ಒಣಗಿಸಿ ಇವಾಗ ರೈತರಿಂದ ತಗೊಬಂದು ಒಣಗಿಸಿ.
ಹೌದು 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 ಹೌದು, ಹಾಂ, ಡ್ರೈ ನಾವು ಡ್ರೈ ಮಾಡ್ತಿರ್ತಾರೆ.
ಹಾ, ಎಷ್ಟು ಲೋಡ್ ಕಳಿಸ್ತೀರಾ ಡೈಲಿ?
ಐದಾರು ಲೋಡು ಹೊಕ್ಕವ್ರಿ ಈಗ. ಸೀಸನ್ನಾಗ ಏನೈತಲ್ಲ ಭಾಳ ರೀ. ಹ್ಞೂ, ಇಲ್ಲೆಲ್ಲ ಏ ಭಾಳ ರೀ, ಸಾವಿರ ಸಾವಿರಾರು ಟನ್ ಗಂಟ್ಲೆ. ಹ್ಞೂ,
ಇವಾಗ ಮೆಣಸಿನ್ಕಾಯಿ ತಂದ್ರೆ ಇವಾಗ ಅದನ್ನ ಬಿಡಿಸ್ಬೇಕಲ್ಲ?
ಮಾಡಿಸ್ಕೊತಾರೆ. ಹಾಂ, ಇಲ್ಲಿ ಈಗ ಹೆಣ್ಮಕ್ಳು ಅದು ಬಿಡಿಸೋದು, ಆರ್ಸೋದು, ತುಂಬೋದು, ಇದು ಓಟು ಹೌದು ರೀ, ಇದು ಎಲ್ಲ ಟ್ರೈ.
ಇವಾಗ ರೈತರು ಇವಾಗ ಡೈರೆಕ್ಟ್ ಆಗಿ ಅಲ್ಲಿ ಮೆಣಸಿನ್ಕಾಯಿ ಬಿಡಿಸಿ ತರ್ತಾರಲ್ಲ, ತಂದಾಗ ಅದು ಹಸಿ ಇರುತ್ತೆ ಸ್ವಲ್ಪ ಸ್ವಲ್ಪ.
ಹಾಂ, ಹಸಿ ಇರುತ್ತೆ, ಹಸಿ ಇರುತ್ತೆ.
ಹ್ಮ್
ಕೆಲವು ಡ್ರೈ ಇರ್ತೈತಿ, ಕೆಲವು ಹಸಿ ಇರ್ತೈತಿ.
ಓಕೆ.
ಹ್ಞೂ
ಇವ್ರು ಇನ್ನು ಡ- ಇವಾಗ ಫಸ್ಟ್ ಸ್ಟೇಜ್ ಇದು, ತಂದ ತಕ್ಷಣ ಫಸ್ಟ್ ನೀವು ಕ್ಲೀನ್ ಮಾಡೋದು.
ಹೌದು ಹೌದು, ಕ್ಲೀನ್ ಮಾಡಿಸ್ಬೇಕು, ಆರಿಸ್ಬೇಕು, ಡ್ರೈ ಮಾಡಿ ಇಡ್ಬೇಕ್ರಿ ನಾವು.
ಕ್ಲೀನಿಂಗ್. ಓಕೆ. ಇವಾಗ ಈ ಮೆಣಸಿನ್ಕಾಯಿ ತೊಟ್ಟೆಲ್ಲ ಬಿಡಿಸ್ಬೇಕಲ್ಲ, ಅದನ್ನ ಕೈಲೇ ಬಿಡಿಸ್ತೀರಾ ಅಥವಾ ಮಷಿನ್ ಇದೆಯಾ?
ಹೌದು ಹೌದು, ಕೈಲೆ ಕೈಲೆ ಕೈಲೆ.
ಎಷ್ಟ್ ಇಷ್ಟೆಲ್ಲ ಕ್ವಿಂಟಲ್ ಗಟ್ಟಲೆ ಕೈಲೇ ಬಿಡಿಸ್ಬೇಕಾ?
ಹೌದು ಬಿಡು ಸರ್.
ಅದು ಮಷಿನ್ ಇಲ್ಲ ಅದಕ್ಕೆ?
ಮಿಷನ್ನು ಬರ್ತತ್ರಿ, ಅಷ್ಟು ಒತ್ತಡದಿಂದ ಬರೋದಲ್ಲ ಮೆಣಸಿನಕಾಯಿ.
ಓಕೆ, ಹಾಗಾದ್ರೆ ಒಂದ್ ದಿನಕ್ಕೆ ಎಷ್ಟು ರೆಡಿ ಆಗುತ್ತೆ? ಅಂದ್ರೆ ಎಷ್ಟು ತೊಟ್ಟೆಲ್ಲ ಕ್ಲೀನ್ ಮಾಡ್ತೀರಾ?
ಒಬ್ಬೊಬ್ರು ಹೆಣ್ಮಕ್ಳು ಏನಿಲ್ಲ ಐವತ್ತು ಕೆ ಜಿ ಗಂಟ್ಲೆ ಬಿಡಿಸ್ತಾರೆ ರೀ.
ಅಷ್ಟೊಂದು ಫಸ್ಟು?
ಹೌದು ಹೌದು ಹೌದು, ಐವತ್ತು ಕೆ ಜಿ ಬಿಡಿಸ್ತಾರೆ ರೀ ಅವ್ರು.
ಓಕೆ ಓಕೆ. ಇವಾಗ ನಾನು ಅನ್ಕೊಂಡಿದ್ದೆ ಮೆಣಸಿನ್ಕಾಯಿ ಆಡೋ ಒಳಗಡೆ ಬಂದ್ರೆ ಘಾಟ್ ಬರುತ್ತೆ ಅಂತ, ಘಾಟೇನು ಇಲ್ವಲ್ಲ ಇಲ್ಲಿ?
ಏ ಇವ್ರಿಗೆಲ್ಲ ದಡ್ಡ ಬಿದ್ದು ಹೋಗಿರ್ತತ್ರಿ ಇವ್ರು, ಅವೆಲ್ಲ ಇದಾಗಿ ಹೋಗತ್ರಿ ಇವ್ರಿಗೆ. ಕಟ್ಟಿ ಏನು ಕೆಮ್ಮು ಪಮ್ಮು ಏನು ಬರಲ್ಲ, ಇನ್ನು ಕಿತ್ಕೊಂಡು ಹೋಗ್ಬಿಡ್ತತ್ರಿ ನೆಗಡಿ ಅವ್ರು, ಏನು ಬರಲ್ಲ.
ಓಕೆ, ಏನು ಬರಲ್ಲ, ಎಲ್ಲ ಕಿತ್ಕೊಂಡು ಹೋಗುತ್ತೆ.
ಈ ಡಾಕ್ಟರ್ ಹತ್ರನೂ ಹೋಗಂಗಿಲ್ರಿ ಇವ್ರು.
ಎಲ್ಲ ಹೆಣ್ಮಕ್ಳೇನೆ ಕೂರ್ಸ್ಬಿಟ್ಟಿದ್ರಲ್ಲ, ನಮ್ಮ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಇದಾರೆ ನೋಡಿ ಹಂಗಾರೆ.
ಏ ಭಾಳ ಸ್ಟ್ರಾಂಗ್ ಅದಾರ್ರಿ ಅವ್ರು ನೋಡ್ರಿ.
ಹಾ, ಎಲ್ಲ ಇಲ್ಲಿ ಸುತ್ತಮುತ್ತ ಇರೋವ್ರೆ.
ಹಾಂ ಹಾಂ,
ಹಂಗಾರೆ ಎಷ್ಟು ಜನ ಕೆಲಸ ಮಾಡ್ತಾರೆ ಇಲ್ಲಿ?
ಏ ನಮ್ಮಲ್ಲೇನು ಇನ್ನೂರು ಮುನ್ನೂರು ಐನೂರು ಮಟನು ಮಾಡ್ತಾರೆ ಕೆಲಸ.
ಐನೂರು ಜನ.
ಹೌದು ಹೌದು, ಅಲ್ಲಿ ಇಲ್ಲಿ ಅದು ಅದಕ್ಕೋಸ್ಕರ ಈ ಫ್ಯಾಕ್ಟ್ರಿ ಅಂತ ಹೇಳಿ ತೋರ್ಸೆ ಮಂದಿ ನಿಮಗೆ ಅಲ್ಲಿ ಕೆಳಗಡೆಗೆ ಅದು ಖಾರ ಪುಡಿ ಮಿಲ್.
ಓಕೆ, ಡೈಲಿ. ಹಾ, ಈ ಅದ ಆ ಕಡೆ ಇದೆಯಲ್ಲ ಅದೇನು? ಹಾ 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 ಹಾ. ಓಕೆ, ಅಂದ್ರೆ ಖಾರ ಪುಡಿ ಮಿಲ್ಗೆ ಹೋಗೋದು ಇವಾಗ ನೆಕ್ಸ್ಟ್.
ಹೌದು ಹೌದು, ನೆಕ್ಸ್ಟ್ ಖಾರ ಪುಡಿ ಮಿಲ್ ಮಾಡಿ ಲೋಡ್ ಮಾಡಿ ಕಳಿಸ್ತೇವ್ರಿ ನಾವು.
ಇವಾಗ ಒಣಗ್ಸೋದು ಹೇಗೆ ಇದನ್ನ ನೀವು?
ಇಲ್ಲೇ ಈಗ ಡ್ರೈ ಇದು,
ಹಾ, ಹಿಂಗೇನೆ ಹಿಂಗೇನೆ ಒಣಗಾಕ್ಸ್ತೀರಾ?
ಈಗ ಇದು ಒಣಗೈತ್ರಿ ಈಗ ಇದೆ, ಇದು ಹಂಗೆ ಪೌಡ್ರಿಗೆ ಹೋಗತ್ತೀವಿ.
ಹಾ, ಓಕೆ. ಅಲ್ಲೇನ್ ಮಾಡ್ತಾ ಇದ್ದಾರೆ ಇವಾಗ? ಬನ್ನಿ ನೋಡ್ಕೊಂಬರೋಣ.
ಅದನ್ನ ಅವರು ಬರ್ರಿ. ಇದು ಇದೆಲ್ಲ ಮಗು ಬಸವರಾಜ ಬಸವರಾಜ
ನಮಸ್ಕಾರ ಸರ್. ಓಕೆ, ಓ ಅಪ್ಪ ಮಗ ಸೇರ್ಕೊಂಡು ಇಬ್ರು ಇದೇ ಫೀಲ್ಡಲ್ಲಿ ಇದ್ದೀರಾ.
ಹಾಂ ಹೌದು, ಮತ್ತೆ
ನಿಮ್ಗೆ ಈ ಫೀಲ್ಡಿಗೆ ಬರಕ್ಕೆ ನಿಮ್ಮ ತಂದೆ ಇನ್ಸ್ಪೈರಾ ಅಥವಾ ಮೆಣ್ ಬ್ಯಾಡಗಿಯಲ್ಲಿ ತುಂಬಾ ಜನ ಈ ತರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಇದೇ ಫೀಲ್ಡಿಗೆ ಬಂದಿದ್ದ?
ಹೌದು. ಇಲ್ಲ, ನಮ್ಮ ತಂದೆಯವರು ಸುಮಾರು ವರ್ಷದಿಂದನೂ ಇಲ್ಲಿ ಚಿಕ್ಕ ವಯಸ್ಸಿಂದನೂ ಬಂದಿದ್ದಾರೆ.
ಓಕೆ.
ಎಲ್ಲ ನೈನ್ಟೀನ್ ಸೆವೆಂಟಿ ತ್ರೀಯಿಂದನೂ ಬಂದು ಮಾರ್ಕೆಟಲ್ಲಿ ಗುಮಾಸ್ತಾಗಿ ಕೆಲಸ ಮಾಡಿ ಇವತ್ತು ಅವ್ರ ಸಲಹೆಯಿಂದ ನಾವು ಇವತ್ತು ಈ ಮಟ್ಟಕ್ಕೆ ವ್ಯಾಪಾರದಲ್ಲಾಗಲಿ ಬೆಳೆದಿದ್ದೇವೆ.
ಏನೋ ತುಂಬ್ತಾ ಇದ್ದಾರೆ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಆ ಕಡೆ ನೋಡಿದ್ರೆ ನಮ್ಮ
ಅದೇ ಕ್ಲೀನಿಂಗ್ ಎಲ್ಲ ಆಗಿ ಇದು ಪ್ಯಾಕಿಂಗ್ ಆಗ್ತಾ ಇದೆ. ಇದೆಲ್ಲ ನಮ್ಮ ಸೌತ್ ಏಷ್ಯಾ ಕಂಟ್ರಿಗೆಲ್ಲ ಹೋಗ್ತದೆ.
ಫಾರಿನ್ಗೆ.
ಹೌದೌದು, ಸಿಂಗಾಪುರು, ಮಲೇಷಿಯಾ, ಥೈಲ್ಯಾಂಡು, ಬ ಇಂಡೋನೇಷ್ಯಾ, ಚೈನಾಗೆಲ್ಲ ಹೋಗುತ್ತೆ.
ಓಕೆ. ಅಂದ್ರೆ ಎಷ್ಟಿರುತ್ತೆ ಒಂದು ಚೀಲ?
ಅದು ten K G ten K G packing.
ಹತ್ತು ಕೆ ಜಿ ಪ್ಯಾಕ್. ಎಷ್ಟು ಲೋಡ್ ಕಳಿಸ್ತೀರಾ ಡೈಲಿ?
ಡೈಲಿ ಒಂದು ಎರಡು ಹೋಗ್ತಾ ಇರುತ್ತೆ. ಡೀಮ್ಡ್ ಎಕ್ಸ್ಪೋರ್ಟರ್ ಇದ್ದಾರೆ, ಸೊ ನಾವು ಅವರಿಗೆಲ್ಲ ಕಳಿಸ್ತೀವಿ, ಅವರೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾರೆ.
ಹ್ಮ್ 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 ಅಂದ್ರೆ ಸಂಜೆ ಐದೂವರೆ ಆದ್ರೂ ಕೆಲಸ ನಡೀತಾ ಇರುತ್ತೆ.
ಆಗುತ್ತೆ, ಐದೂವರೆ ಆರು ಗಂಟೆಗೆಲ್ಲ ಆಗಿಬಿಡುತ್ತೆ. ಬೆಳಗ್ಗೆ ಬೆಳಗ್ಗೆ ಎಂಟು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ,
ಓಕೆ.
ಮಧ್ಯದಲ್ಲಿ ಗ್ಯಾಪ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್ ಇದೆಲ್ಲ ಕಂಪ್ಲೀಟ್ ಒಣಗಿರೋದು ಇವಾಗ.
ಹೌದೌದು,
ಎಷ್ಟು ಎಷ್ಟು ದಿನ ಬೇಕಾಗುತ್ತೆ ಒಣಗಿಸೋದಕ್ಕೆ? ಅಂದ್ರೆ ರೈತರಿಂದ ತಗೊಬಂದಾದ ನಂತರ?
ರೈತರಲ್ಲಿ ತೊಗೊಂಬಂದು ಸುಮಾರು ಒಂದು ಆರು ಏಳು ದಿನ ಆಗುತ್ತೆ ಇದು ತೊಟ್ಟು ತೆಗೆಸಿ, ಆಮೇಲೆ ಇದನ್ನೆಲ್ಲ ಈ ಥರ ಡ್ರೈ ಮಾಡಿ, ಗ್ರೇಡಿಂಗ್ ಮಾಡಿ, ಪ್ಯಾಕಿಂಗ್ ಮಾಡಿ ನಾವು ಕಳಿಸ್ಕೊಡ್ಬೇಕಾಗತ್ತೆ.
ಓಕೆ. ಅಂದ್ರೆ ಒಂದ್ ಲೋಡಿಗೆ ಎಷ್ಟು ಇದ್ ಮಾಡ್ತೀರಾ?
ಇದೇ ಇರುತ್ತೆ, ಅದೇನು ಸುಮಾರು ಹತ್ತು ಟನ್ನು, ಇಪ್ಪತ್ತು ಟನ್ನು, ಐವತ್ತು ಟನ್, ಮೂವತ್ತು ಟನ್ನು ಈ ಥರ ಎಲ್ಲ ಹೋಗುತ್ತೆ.
ಇವಾಗ ಎಷ್ಟು ನಡೀತಿದೆ ಒಂದ್ ಲೋಡು?
ಇಲ್ಲ, ಡಿಪೆಂಡ್ಸ್, ಅದು ನಮ್ಮ ಕಸ್ಟಮರ್ ಏನು ಕೇಳಿರ್ತಾರೆ ಆ ಇದರಲ್ಲಿ ನಾವು ಮಾಡ್ಕೊಡ್ತೀವಿ.
ಎಷ್ಟಿರುತ್ತೆ ಸರ್ ಯೂಶ್ವಲಿ ಒಂದು ಲೋಡಿಗೆಲ್ಲ ರೇಟು? ವೇರಿಯೇಷನ್ ಅಂತ ಬಿಟ್ರು ಮಿನಿಮಮ್ ಇಂದ ಪ್ರೈಸ್ ಎಲ್ಲ ಎಷ್ಟು?
ಏನು ಪ್ರೈಸಾ? ಇದರಲ್ಲಿ ತುಂಬ ಡಿಫ್ರೆನ್ಸ್ ಇದೆ. ನೂರು ರೂಪಾಯಿದಲ್ಲಿದೆ, ಇನ್ನೂರು ರೂಪಾಯಿದಲ್ಲಿ ಸಿಗುತ್ತೆ ಮಟೀರಿಯಲ್ಲು. ಇನ್ನೂರು ಅಂದರೆ ವೆರೈಟೀಸ್ ತುಂಬ ಇದೆ.
ಓಕೆ,
ಸೊ ಈಗ ನಮ್ಮಲ್ಲೆಲ್ಲ ಒಂದು ಮೂವತ್ತು ವೆರೈಟಿ ಬರುತ್ತೆ ಮಾರ್ಕೆಟ್ಗೆ.
ಬ್ಯಾಡಗಿಲೆ ಅಷ್ಟೊಂದು ವೆರೈಟಿನಾ?
ಹೌದು ಹೌದು ಹೌದು.
ಅಂದ್ರೆ ಯಾವ ರೀತಿ ವೆರೈಟಿ ಅಂತ ಹೇಳಿದ್ರೆ ಕಲರ್ ಎಲ್ಲ?
ಕಲರಲ್ಲೂ ಮೂರ್ನಾಲ್ಕು ವೆರೈಟಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕ Byadgi Chilli ಅಂತ ಬರುತ್ತೆ, ಕಾಶ್ಮೀರಿ ಡಬ್ಬಿ ಅಂತ ಬರುತ್ತೆ, ಆಮೇಲೆ ಒನ್ ಜೀರೋ ಟು ಅಂತ ಬರುತ್ತೆ, ಟೂ ಜೀರೋ ಫೋರ್ ತ್ರೀ ಅಂತ ಬರುತ್ತೆ.
ಹ್ಮ್ ಓಕೆ.
ಸುಮಾರು ನಾಲ್ಕೈದು ವೆರೈಟಿ ಇದೆ. ಅದೆಲ್ಲ ಕಲರ್ಗೆ ಕಲರು ಖಾರ ಕಡಿಮೆ, ಮತ್ತು ಇವೆಲ್ಲ ಸ್ವಲ್ಪ ಪಂಜೆಂಟ್ ವೆರೈಟಿ, ತುಂಬ ಖಾರ ಖಾರ ಜಾಸ್ತಿ ಇರುತ್ತೆ.
ಹ್ಮ್ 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 ಅಂದ್ರೆ ಹಾಂ
Double five three one Guntur, D D three four one, ಈ ಥರ ಎಲ್ಲ ವೆರೈಟೀಸ್ ತುಂಬ ಇದೆ.
ಅಂದ್ರೆ ಇಲ್ಲಿ ಬ್ಯಾಡಗಿಲಿ ಕೇವಲ ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟೇ ಅಲ್ಲ, ಬ್ಯಾಡಗಿಲಿ ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟೇ ಅಲ್ಲ, ಬೇರೆ ಬೇರೆ ಮೆಣಸಿನ್ಕಾಯಿ ಸಿಗುತ್ತೆ.
ಅಲ್ಲ ಅಲ್ಲ ಇಲ್ಲ, ಗುಂಟೂರು ವೆರೈಟಿ, ಗುಂಟೂರು ಮತ್ತು ಬ್ಯಾಡಗಿ ಈ ವೆರೈಟೀಸು.
ಓಕೆ. ಹಾಂ
ಬಟ್ ಅದರೊಳಗೆ ಸುಮಾರು ತಳಿಗಳು ಈ ಈ ಕಂಪ್ನಿಗಳು ಎಲ್ಲ ಮಾಡ್ತಾರಲ್ಲ, ಸೀಡ್ಸ್ ಕಂಪ್ನೀಸು.
ಹ್ಮ್
ಒರಿಜಿನಲ್ ಇರೋದು ಆ್ಯಕ್ಚುಲಿ ಬ್ಯಾಡಗಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು, ಗುಂಟೂರು ಅಂದರೆ ಗುಂಟೂರು ಮೆಣಸಿನ್ಕಾಯಿ ಒಂದು, ಎರಡೇ ಇರೋದು ಆ್ಯಕ್ಚುಲಿ.
ಹ್ಮ್
ಈಗೆಲ್ಲ ಈ ಹೈಬ್ರಿಡ್ ಬಂದು ಹತ್ತು ಇಪ್ಪತ್ತು ಕ್ವಾಲಿಟಿ ಮಾಡಿ ಮಾರ್ಕೆಟಲ್ಲಿ, ಏಕೆಂದರೆ ರೈತರಿಗೂ ಒಂದು ಇಳುವರಿ ಜಾಸ್ತಿ ಬರಲಿ ಅಂತ ಅದೇನೋ ಮಾಡ್ತಿರ್ತಾರಲ್ಲ, ಆ ಥರ ಎಲ್ಲ ಇದಾಗಿ ಇವಾಗ ವೆರೈಟೀಸ್ ಜಾಸ್ತಿ ಆಗಿಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಮೊದಲಿನ ಮೊದಲೆಲ್ಲ ಎರಡು ಮೂರು ವೆರೈಟಿ ಬರೋದು, ಎರಡು ವೆರೈಟಿ.
ಇವಾಗ ಖಾರ ತುಂಬಾ ಜಾಸ್ತಿ ಯಾವ್ದು ಯಾವ್ದಕ್ಕೆ ಜಾಸ್ತಿ ಡಿಮ್ಯಾಂಡ್, ಬ್ಯಾಡಗಿಗ ಗುಂಟೂರ್ಗ?
ಬ್ಯಾಡ್ಗಿಗೂ ಇದೆ. ಬ್ಯಾಡಗಿ ಅಂದರೆ ಇವಾಗೆಲ್ಲ ಖಾರ ಕಡಿಮೆ, ಕಲರ್ ಚೆನ್ನಾಗಿ ಬರುತ್ತಲ್ಲ, ಎರಡನ್ನೂ ಮಿಕ್ಸ್ ಮಾಡೇ ಮಾಡ್ತಾರೆ.
ಹ್ಮ್ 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 ಓಕೆ, ಇದು ಯಾವುದು ಮೆಣಸಿನ್ಕಾಯಿ ಇವಾಗ?
ಇದು double five three one,
Double five three ಅಂದ್ರೆ ಯಾವ್ದು ಬರುತ್ತೆ ಸರ್, ಬ್ಯಾಡಗಿನ ಗುಂಟೂರ?
ಇದು ಗುಂಟೂರು ವೆರೈಟಿನೇ, ಖಾರ ಇರುತ್ತೆ.
ಗುಂಟೂರು ತುಂಬಾ ಖಾರ ಇರುತ್ತೆ. ಓಕೆ, ಅಂದ್ರೆ ನಿಮ್ಮ ಮಾರ್ ನಿಮ್ಮ ಹ್ಯಾಡ್ಗೆ ದಿನಕ್ಕೆ ಎಷ್ಟು ಕ್ವಿಂಟಲ್ ಬರುತ್ತೆ? ಸೀಸನ್ ವೈಸಲ್ಲಿ ಎಷ್ಟಿರುತ್ತೆ, ಇವಾಗ ಎಷ್ಟಿರುತ್ತೆ?
ಸೀಸನ್ ವೈನಲ್ಲಿ ಪರ್ ಡೇ ನಮಗೆ ಒಂದು ಮೂರಿಂದ ನಾಲ್ಕು ಸಾವಿರ ಟನ್ನು ಅರೆವಲ್ಸ್ ಬರ್ತದೆ ಮಟೀರಿಯಲ್
ನಾಲ್ಕು ಸಾವಿರ ಟನ್ನು.
ಟನ್ನು ಪರ್ ಡೇ.
ಓಕೆ. ಹಾಂ ಹಾಂ
ಆ ಥರ ಒಂದು ಸುಮಾರು ಒಂದು ಅರವತ್ತೈದು ಎಪ್ಪತ್ತು ಮಾರ್ಕೆಟ್ ಬರ್ತದೆ ಆ ಥರದ್ದು.
ಅಂದ್ರೆ ಇಲ್ಲಿ ಎಷ್ಟು?
ಜಾಸ್ತಿನೇ ಬರುತ್ತೆ ಕೆಲವೊಂದು ಟೈಮು, ಬಟ್ ಆನ್ ಆ್ಯಾವ್ರೇಜು ಒಂದು ಫೋರ್ ಫೋರ್ ತೌಸಂಡ್ ಟನ್ಸು ಬರ್ತದೆ.
ಓಕೆ, ಇವಾಗ ಸೀಸನ್ ಇಲ್ಲದೆ ಇದ್ದಾಗ
ಸೀಸನ್ ಇಲ್ದಾಗ ಇವಾಗೆಲ್ಲ ಸ್ಟೋರ್ ಆಗಿರುತ್ತೆ, ಫಾರ್ಮರ್ಸ್ ಮಾಡಿರ್ತಾರೆ, ಟ್ರೇಡರ್ಸ್ ಮಾಡಿರ್ತಾರೆ, ಆವಾಗೆಲ್ಲ ಸ್ಟೋರೇಜ್ ಮಾಡಿರ್ತಾರೆ.
ಆಲ್ರೆಡಿ ಎಲ್ಲ ಸ್ಟೋರೇಜ್ ಮಾಡ್ಕೊಂಡಿರ್ತೀರಾ. ಅಂದ್ರೆ ನಿಮ್ದು ವರ್ಷದ ಮುನ್ ಮುನ್ನೂರ ಅರವತ್ತೈದು ದಿನಲ್ಲೂ ಕೂಡ ಕೆಲಸ ನಡೀತಾ ಇರುತ್ತೆ.
ಅದೇ ರೀಪ್ರೋಸೆಸ್ ಆಗೋದು ಇವಾಗ ನಡೀತಾ ಇರುತ್ತೆ. ಮುನ್ನೂರ ಅರವತ್ತೈದೂ ಇರುತ್ತೆ.
ಇವಾಗ ರಾ ಮೆಟೀರಿಯಲ್ ಇವಾಗ ಒಣಗಿಸಿ ಬೇರೆ ಬೇರೆ ದೇಶಗಳಿಗೆ ಕಳ್ಸ್ಕೊಡ್ತೀರಾ, ಅದ್ರ ಜೊತೆಗೆ ಪೌಡರು ಮಾಡ್ತೀರಾ?
ಪೌಡ್ರ್ ಮಾಡ್ತೀವಲ್ಲ, ಅದೇ ನಮ್ಮದಲ್ಲಿ ನೋಡಿದ್ರಲ್ಲ ಯೂನಿಟು, ಅದು ಹೌದು, ಇದು ಒಂದು ಹೌದು, ಇದು ಮೇಲ್ಗಡೆ ಇರೋದು.
ಓಕೆ. ಹ್ಞೂ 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 ಬನ್ನಿ ಸರ್, ತೋರ್ಸ್ ತೋರ್ಸ್ ಬನ್ನಿ ಪೌಡರ್ ಎಲ್ಲ ಹೇಗೆ ಮಾಡ್ತಾರೆ ಅಂತ ಹೇಳಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ.
ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.